ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತ ತಹಸೀಲ್ದಾರ್ ಕಚೇರಿಯಲ್ಲಿ ಸಸಿ ನೆಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ತಹಸೀಲ್ದಾರ್ ಶಿವಾನಂದ ಮೇತ್ರಿ. ವಿಶ್ವ ಪರಿಸರ ದಿನದಂದು ಬರೀ ಸಸಿ ನೆಟ್ಟಿದರೆ ಸಾಲದು, ಅದರ ಪಾಲನೆ ಪೋಷಣೆ ಮಾಡುವುದು ಬಹಳ ಮಹತ್ವಕಾರಿಯಾಗಿದೆ ಎಂದ ತಹಸೀಲ್ದಾರ್ ಶಿವಾನಂದ ಮೇತ್ರಿ. ಹುಲಸೂರು ಪಟ್ಟಣದ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ತಾಲೂಕಾಡಳಿತ ಹುಲಸೂರು ಹಾಗೂ ಪ್ರಾದೇಶಿಕ ಅರಣ್ಯ ಇಲಾಖೆ ಹುಲಸೂರವರ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತ ತಹಸೀಲ್ದಾರ್ ಶಿವಾನಂದ ಮೇತ್ರೆರವರು ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಬರೀ ಸರ್ಕಾರದವರು ಅಲ್ಲದೆ ಖಾಸಗಿ ಸಂಘ ಸಂಸ್ಥೆಗಳು ಕೂಡ ಪರಿಸರ ಸಂರಕ್ಷಣೆಗೆ ಕೈ ಜೋಡಿಸಿದರೆ ಮಾತ್ರ ಪರಿಸರ ಸಂರಕ್ಷಣೆ ಮಾಡಲು ಸಾಧ್ಯವಾಗಿದೆ ಎಂದರು. ಹುಲಸೂರು ವಲಯ ಅರಣ್ಯ ಇಲಾಖೆ ಅಧಿಕಾರಿಗಳಾದ ಸಂತೋಷ್ ಕುಮಾರ್ ಮಾತನಾಡಿ, ವಿಶ್ವ ಪರಿಸರ ದಿನದಂದು ನಾವೆಲ್ಲರೂ ಕೂಡಿ ಪ್ಲಾಸ್ಟಿಕ್ ಮುಕ್ತ ತಾಲೂಕನ್ನಾಗಿ ಮಾಡಲು ಪಣ ತೊಡೋಣ. ಹಾಗೆ ಮನೆಗೊಂದು ಗಿಡ ನೆಟ್ಟಿ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಬೀದರ್ ಜಿಲ್ಲೆಯಲ್ಲಿ ಅತಿ ಕಡಿಮೆ ಅರಣ್ಯ ಪ್ರದೇಶ ಇರುವುದು ಹುಲಸೂರು ತಾಲೂಕಿನಲ್ಲಿ ಮಾತ್ರ. ಆದರೆ ಈ ತಾಲೂಕು ಹಚ್ಚ ಹಸಿರುಮಯವಾಗಿ ಮಾಡುವ ಕೆಲಸ ನಾವು ನೀವು ಕೂಡಿ ಮಾಡೋಣ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮಹಾದೇವ್ ಜಮ್ಮು, ಸಮುದಾಯ ಆರೋಗ್ಯ ಕೇಂದ್ರದ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಶಶಿಕಾಂತ್ ಕನ್ನಾಡೆ, ಕಂದಾಯ ನಿರೀಕ್ಷಕರಾದ ಶರಣು ಪವಾಡ್ ಶೆಟ್ಟಿ, ಕಂದಾಯ ಸಿಬ್ಬಂದಿಗಳಾದ ಕಾಶಿನಾಥ್, ಅರಣ್ಯ ಉಪವಲಯ ಅರಣ್ಯಾಧಿಕಾರಿ ಸಂಗೀತ, ವಸತಿ ನಿಲಯ ಅಧಿಕಾರಿ ಕಿರಣ್ ಗೌಡ್, ಪ್ರಮುಖರಾದ ದತ್ತು ರಾಘವ್, ಸಂತೋಷ್ ಫುಲೆ ಹಾಗೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹುಲಸೂರು ತಾಲೂಕಾ ರಚನೆಯಾದ ನಂತರ ಏನಿಲ್ಲ ಹುಲಸೂರು ಜನರ ಬಹುದಿನಗಳ ಬೇಡಿಕೆ ಅಂತೂ ಬೇಡಿಕೆ ಇತ್ತು. ಏನಿಲ್ಲಿ ಕೇವಲ ತಹಸೀಲ್ ಮತ್ತು ಟಿ ಪಿ ಕಚೇರಿ ಮಾತ್ರ ಕಾರ್ಯನಿರ್ವಹಿಸ್ತಾ ಇತ್ತು. ಆದರೆ ಈ ವರ್ಷ ಅತ್ಯಂತ ಸಂತೋಷ ವಿಷಯ, ಅರಣ್ಯ ಇಲಾಖೆಯೂ ಸಹ ಇದೊಂದು ಮೊದಲು ಬಸವ ಕಲ್ಯಾಣಕ್ಕೆ ಅಟ್ಯಾಚ್ ಇತ್ತು ಹುಲಸೂರು ತಾಲೂಕು. ಈಗ ಮತ್ತೆ ಪ್ರತ್ಯೇಕವಾಗಿ ಅತ್ಯಂತ ಉತ್ಸಾಹ ಯುವಕರು ಸಂತೋಷ್ ಅವರು ಇವತ್ತು ನೇಮಕ ಆಗಿದೆ. ಈ ಮುಂಬರುವ ದಿನಗಳಲ್ಲಿ ಹುಲಸೂರು ತಾಲೂಕಿನಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗಿಡಗಳು ನೆಡುವ ಮುಖಾಂತರ ತಮಗೆಲ್ಲ ಗೊತ್ತಿರುವಂತೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬೇರೆ ಭಾಗಕ್ಕೆ ಹೋಲಿಸಿದ್ರೆ ನಮ್ಮಲ್ಲಿ ಅರಣ್ಯ ಪ್ರದೇಶ ವ್ಯಾಪ್ತಿ ಕಮ್ಮಿ ಇರುವುದರಿಂದ ಮತ್ತೇನು ವಿಶ್ವಸಂಸ್ಥೆಯವರು ಜೂನ್ ಐದನೇ ತಾರೀಕು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಈ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದಾರೆ. ಯಾಕೆ ಆಚರಣೆ ಮಾಡ್ತಿದ್ದಾರೆ ನಮ್ಮೆಲ್ಲ ಗೊತ್ತಿರುವಂತೆ, ಯಾಕಂತಂದ್ರೆ ಈ ಪರಿಸರ ಮೇಲೆ ಏನು ಓಜೋನ್ ಪದರದ ಮೇಲೆ ದಿನನಿತ್ಯ ನೋಡ್ತಿರ್ಬೇಕು. ಈಗ ಇವಾಗ ಜೂನು ಐದಿದೆ. ಈ ಜೂನ್ ಮುಂಗಾರು ನಮಗೆ ಯಾವಾಗಲೂ ಹೆಂಗಿತ್ತಂದ್ರೆ ಮೇ ಜೂನ್ ಒಂದರ ನಂತರ ನಮ್ಮದು ಮುಂಗಾರು ಪ್ರಾರಂಭ ಆಗ್ತಿತ್ತು ಕೇರಳದಿಂದ ಎಂಟ್ರಿ. ಆದರೆ ಈ ವರ್ಷ ಹೆಂಗಿದೆ ಅಂದ್ರೆ ಜೂನ್ಕಿಂತ ಮೊದಲೇ ಮಳೆ ಪ್ರಾರಂಭ. ಈ ರೀತಿ ಪ್ರಕೃತಿ ಅಸಮತೋಲನಕ್ಕೆ ಕಾರಣ ಆಗ್ತದೆ. ಅದ್ರ ಕಡೆಯಿಂದ ಬರೀ ಸರ್ಕಾರ ಒಂದೇ ಅಲ್ಲ, ಇದರಲ್ಲಿ ಎಲ್ಲ ಖಾಸಗಿ ಮತ್ತು ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದಲ್ಲಿ ಮಾತ್ರ ಈ ನಾವು ಪರಿಸರ ಸಂರಕ್ಷಣೆ ಮತ್ತು ಮುಂಬರುಗಳ ಇಲ್ಲಿ ನಮ್ಮ ಜನಾಂಗಕ್ಕೆ ನಾವು ಏನಾದರೂ ಬಿಟ್ಟು ಹೋಗ್ಬೇಕಾಗಿತ್ತಂದ್ರೆ ನಾವು ಪರಿಸರ ಸಂರಕ್ಷಣೆ ಉಳಿಸಿ ಬೆಳೆಸಿ ಹೋದ್ರೆ ಮಾತ್ರ ಮುಂಬರೋ ಜನ ನಮಗೆ ಅರೆ ಎಲ್ಲ ನಮ್ದು ಹಿರಿಯರು ಮಾಡಿಟ್ಟು ಹೋಗಿದ್ದಾರೆ, ಇಲ್ಲಾಂದ್ರೆ ಅವರು ಎಲ್ಲ ನಮಗೆ ಶಾಪ ಹಾಕ್ತಾರೆ. ಇವತ್ತು ನೀವು ನೋಡ್ಬೋದು ಎಷ್ಟು ಅಂದ್ರೆ ಚಂದನದ ಇವತ್ತು ನಾವು ಬೇಡಿಕೆ ಇದೆ, ಅಷ್ಟು ನಾವು ಬೆಳಿಲಕ್ಕೆ ಸಹ ಸಾಧ್ಯ ಇಲ್ಲ, ಅಷ್ಟೊಂದು ಕಡಿಮೆ ಪ್ರಮಾಣದಾಗಿದೆ. ಇವತ್ತು ರೈತರು ಸಹ ಚಂದನ ಗಿಡಗಳು ಬೆಳೆಯಲ್ಲ ನಮ್ಮ ಅರಣ್ಯ ಕಡೆಯಿಂದ ನಿಮಗೆ ಪ್ರೋತ್ಸಾಹ ತರಬೇತಿ ಎಲ್ಲ ಕೊಡ್ತಾರೆ. ಬೇರೆ ಬೇರೆ ಎಲ್ಲ ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಕೃಷಿ ವೈಜ್ಞಾನಿಕವಾಗಿ ಸಾಕಷ್ಟು ಮುಂದುವರೆದಾರೆ. ಆದ್ರೂ ಸಹ ಈ ಚಂದನ ಗಿಡ ಯಾಕಂದ್ರೆ ಬೇಡಿಕೆ ಭಾಳ ಇದೆ, ಪೂರ ಇದು ಇಲ್ಲ, ಸಪ್ಲೈ ಇಲ್ಲ, ಪೂರೈಕೆ ಇಲ್ಲ. ಅದಕ್ಕೆ ರೈತರು ನಮ್ಮ ಭಾಗದಾಗೂ ಸಹ ಮುಂದೆ ಬಂದು ಅದರಿಂದ ಸಾಕಷ್ಟು ಮತ್ತು ಲಾಭ ಅದ ಇದರಲ್ಲಿ. ಅದ್ರ ಕಡೆಯಿಂದ ನಮ್ಮ ಮುಂದೆ ಅರಣ್ಯ ಇಲಾಖೆದವರು ಅದಕ್ಕೆ ತರಬೇತಿ ಎಲ್ಲ ಕೊಡ್ತಾರೆ. ರೈತರು ನೀವು ಸಹ ಚಂದನ ಗಿಡ ಬೆಳಿಲಾಕ ಅವಕಾಶ ಮಾಡಿಕೊಡ್ತೀರ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ ತಮಗೆ ಧನ್ಯವಾದ ತಿಳಿಸುತ್ತಾ ಒಂದು ಎರಡು ಮೂರು ನಿಮಿಷ. ಜೈ ಹಿಂದ್, ಜೈ.
ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಈ ತಾಲೂಕು ಆಡಳಿತ Hulsoor ಹಾಗೂ ಪ್ರಾದೇಶಿಕ ಅರಣ್ಯ ವಲಯ ಹಾಗೂ ಸಾಮಾಜಿಕ ಅರಣ್ಯ ವಲಯ Hulsoor ವತಿಯಿಂದ ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ಈ ಒಂದು ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಮಾನ್ಯ ತಹಸೀಲ್ದಾರ್ ಸಾಹೇಬರಾದಂಥ ಶಿವಾನಂದ ಮೇತ್ರಿ ಸಾಹೇಬ್ರವರೇ ಹಾಗೂ ಇ ಆದಂಥ ಮಾದೇವ್ ಸರ್ ಅವರೇ ಹಾಗೂ ನಮ್ಮ ತಾಲೂಕು ವೈದ್ಯಾಧಿಕಾರಿ ಅಂತ ಶ್ರೀಕಾಂತ್ ಕನ್ನಡಿ ಸರ್ ಅವರೇ ಹಾಗೂ ಎಲ್ಲ ನಮ್ಮ ತಾಲೂಕು ಮಟ್ಟ ಅಧಿಕಾರಿಗಳೇ ಹಾಗೂ ನಮ್ಮ ಪ ಪತ್ರಕರ್ತ ಎಲ್ಲ ಬಂಧು ಮಿತ್ರರವರೇ ಹಾಗೂ ನಮ್ದೆಲ್ಲ ಸಿಬ್ಬಂದಿ ವರ್ಗದವರಿಗೆ, ಈ ಒಂದು ಟುಡೇಸ್ ಏನಿದೆ ಅಂದರೆ ಈ ವರ್ಷ ನಾವು ವಿಶ್ವ ಪರಿಸರ ದಿನಾಚರಣೆವಾಗಿ ಮೇನ್ ಆಗಿ ನಮ್ಮ ಥೀಮ್ ಅಂದರೆ ಎಂಡಿಂಗ್ ಪ್ಲಾಸ್ಟಿಕ್ ಪೊಲ್ಯೂಷನ್, ಅಂದರೆ ಪ್ಲಾಸ್ಟಿಕ್ ಮುಕ್ತ ಒಂದು ನಾವು ಮಾಡ್ಬೇಕಂದ್ರೆ ಈ ಒಂದು ಇದರಲ್ಲಿ ಇದ್ವಿ. ಸೊ ಎಲ್ಲರೂ ಈ ವರ್ಷ ಏನು ಮಾಡೋಕೆ ಆಲ್ಮೋಸ್ಟ್ ಆಗಿ ಎಲ್ಲರೂ ನಾವು ಪ್ಲಾಸ್ಟಿಕ್ ಮುಕ್ತವಾಗಿ ನಾವು ಯೂಸ್ ಮಾಡ್ಕೊಂಡಂತ ಎರಡು ಮಾತು.